ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ರೀಡಿಂಗ್ ಆಗಿರತ್ತೆ. ಮತ್ತು ಇದು ನಿಮ್ಮ ಪರ್ಸನ್ಗಳು ನೀವು ಹೇಗಿರಬೇಕು ಅನ್ನೋದನ್ನ ಬಯಸ್ತಾ ಇದ್ದಾರೆ ಅನ್ನುವಂತಹ ರೀಡಿಂಗ್ ಆಗಿರತ್ತೆ. ಕಾನ್ಸೆಪ್ಟ್ ಇಷ್ಟೇ, ನಿಮ್ಮ ಪರ್ಸನ್ಗಳು ನೀವು ಹೇಗಿರಬೇಕು ಅನ್ನುವಂತಹ ರೀತಿಯಲ್ಲಿ ನಿಮ್ಮನ್ನು ಬಯಸ್ತಾ ಇದ್ದಾರೆ, ಹೇಗಿದ್ರೆ ನೀವು ಚೆನ್ನಾಗಿರತ್ತೆ ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನು ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳನ್ನು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಲ್ವಾ? ಸೊ ಸ್ಕ್ರೀನ್ ಮೇಲೆ ನಾನು ಎರಡು ನಂಬರ್ಗಳನ್ನು ಕೊಟ್ಟಿದ್ದೇನೆ. ನಂಬರ್ 1 ಮತ್ತು ನಂಬರ್ 2 ಅನ್ನುವಂತಹ ನಂಬರನ್ನು ಕೊಟ್ಟಿದ್ದೇನೆ. ನಂಬರ್ 1 ಅನ್ನು ಆಯ್ಕೆ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ 1, ನಂಬರ್ 2 ಅನ್ನು ಆಯ್ಕೆ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ನಿಮಗೆ ಯಾವ ನಂಬರ್ ತುಂಬ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಆ ನಂಬರನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನೀವು ಹೇಗಿದ್ರೆ ನಿಮ್ಮ ಪರ್ಸನ್ಗಳು ಇಷ್ಟಪಡುವಂತಹ ಸಾಧ್ಯತೆಗಳಿದೆ ಅಥವಾ ನೀವು ಹೇಗಿರಬೇಕು ಅಂತ ಅವ್ರು ಬಯಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲಿನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲಿನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ರೀಡಿಂಗನ್ನು ಶುರು ಮಾಡೋಣ. Okay, let start. Pile number 1 ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದಾರೋ ಅವರಿಗೆ ಈ ರೀಡಿಂಗ್ ಅನ್ವಯ ಆಗತ್ತೆ. ಓಕೆ, ಸೊ ಪೈಲ್ ನಂಬರ್ 1 ಅವರಿಗೆ ಬಂದಿರುವಂತಹ ಕಾರ್ಡ್ ಸ್ಟ್ರೆಂತ್ ಕಾರ್ಡ್ ಬರ್ತಾ ಇದೆ. ಸ್ಟ್ರೆಂತ್ ಕಾರ್ಡ್ ಅಂದ್ರೇನು? ತುಂಬಾ ಬಾಂಡಿಂಗ್ಗಳು ತುಂಬಾ ಚೆನ್ನಾಗಿರ್ಬೇಕು, ನಮ್ಮಿಬ್ಬರ ನಡುವೆ ಬಾಂಡೇಜ್ ಅನ್ನೋದು ತುಂಬಾ ಚೆನ್ನಾಗಿರ್ಬೇಕು, ಪ್ರೀತಿಯ ಬಾಂಡೇಜ್ ತುಂಬಾ ಚೆನ್ನಾಗಿರ್ಬೇಕು, ಮತ್ತೆ ನನ್ನನ್ನು ತುಂಬಾ ನಂಬಬೇಕು ಅನ್ನುವಂತಹ ಎಕ್ಸ್ಪೆಕ್ಟೇಷನ್ ಅಲ್ಲಿ ನಿಮ್ಮ ಪರ್ಸನ್ಗಳಿರುವಂತಹ ಸಾಧ್ಯತೆಗಳು ಇರುತ್ತೆ. ತುಂಬಾ ನಂಬಬೇಕು, ನನ್ನನ್ನು ತುಂಬಾ ನಂಬಬೇಕು, ಮತ್ತೆ ನಾನು ಪ್ರೀತಿ ತೋರಿಸಿರುವಂತಹ ರೀತಿಯ ಪ್ರೀತಿಯೇ ನನಗೆ ಒಂದು ರೀತಿಯ ಕಾಳಜಿಯನ್ನು ತೋರಿಸುವಂತಹ ಪ್ರೀತಿ ನನಗೆ ಬೇಕು ಅನ್ನುವಂತಹದ್ದನ್ನು ನಿಮ್ಮಿಂದ ಅವರು ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ನೀವು ತುಂಬ ಕಾಳಜಿಯನ್ನು ತೋರಿಸ್ತಾ ಇದ್ರೆ, ತುಂಬ ಪ್ರೀತಿಯನ್ನು ತೋರಿಸ್ತಾ ಇದ್ರೆ, ತುಂಬ ಸ್ಟ್ರಾಂಗ್ ಬಾಂಡೇಜನ್ನು ಇಟ್ಕೊಂಡಿದ್ರೆ ಅದು ಅವರಿಗೆ ತುಂಬ ಇಷ್ಟ ಆಗತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮಗೆ ಟೂ ಆಫ್ ವ್ಯಾಂಟ್ ಬಂದಿದೆ. ಟೂ ಆಫ್ ವ್ಯಾಂಟ್ ಬಂದಿದೆ ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ಪಕ್ಕ ಪ್ಲಾನಿಂಗ್ಗಳನ್ನ ಮಾಡ್ಕೋಬೇಕು ಅನ್ನುವಂತಹ ಆಲೋಚನೆಗಳಲ್ಲಿ ಇದ್ದಾರೆ. ಸೊ ಕರೆಕ್ಟಾಗಿ ಪ್ಲಾನ್ ಅನ್ನ ಮಾಡಬೇಕು. ಪ್ರೀತಿಯ ವಿಚಾರದಲ್ಲಿ ಯಾವುದೇ ರೀತಿಯ ಏರುಪೇರುಗಳು ಆಗದ ರೀತಿಯಲ್ಲಿ ನೀವು ನೋಡ್ಕೋಬೇಕು ಅನ್ನುವಂತಹ ಎಕ್ಸ್ಪೆಕ್ಟೇಷನ್ ಇದೆ. ಪ್ಲಾನಿಂಗ್ಗಳಲ್ಲಿ ಯಾವಾಗಲೂ ಕೂಡ ನಾವು ಒಟ್ಟಿಗೆ ಇರಬೇಕು ಅನ್ನುವಂತಹ ರೀತಿಯ ಪ್ಲಾನಿಂಗ್ಗಳನ್ನೇ ನೀವು ಮಾಡ್ತಾ ಇರಬೇಕು. ರೊಮ್ಯಾಂಟಿಕ್ ಆದಂತಹ ವಿಚಾರಗಳಲ್ಲಿಯೂ ಕೂಡ ಕರೆಕ್ಟಾಗಿ ಪ್ಲಾನಿಂಗ್ ಅನ್ನ ಮಾಡಬೇಕು ಅನ್ನುವಂತಹ ಆಲೋಚನೆಗಳನ್ನ ನಿಮ್ಮ ಪರ್ಸನ್ಗಳು ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ. ನೀವು ಹೀಗಿದ್ರೆ ಅವ್ರಿಗೆ ಇಷ್ಟ ಆಗುವಂತಹ ಸಾಧ್ಯತೆಗಳು ಇರತ್ತೆ. ನೆಕ್ಸ್ಟು ಏಸ್ ಆಫ್ ವ್ಯಾಂಟ್ ಬಂದಿರೋದ್ರಿಂದ ಎಕ್ಸೈಟ್ಮೆಂಟ್ ಇರಬೇಕು ನಿಮಗೆ. ಈ ಪ್ರೀತಿಯ ವಿಚಾರದಲ್ಲಿ ಒಂದು ಎಕ್ಸೈಟ್ಮೆಂಟ್ ಇರಬೇಕು, ಮತ್ತೆ ಒಂದು ಪ್ಯಾಷನ್ ಇರಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಪ್ಯಾಷನ್ ಅನ್ನುವಂತಹ ರೀತಿಯಲ್ಲಿ ಪ್ರೀತಿ ಇರಬೇಕು, ಮತ್ತೆ ಅಟ್ರಾಕ್ಷನ್ಸ್, ನನಗೆ ಅಟ್ರಾಕ್ಟ್ ಆಗುವಂತಹ ರೀತಿಯಲ್ಲಿ ನೀವು ಇದ್ರೆ ನನಗೆ ಇಷ್ಟ ಆಗತ್ತೆ ಅನ್ನುವಂತಹ ಕೆಲವೊಂದು ವಿಚಾರಗಳನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ನೆಕ್ಸ್ಟ್ ಕಾರ್ಡಿನಲ್ಲಿ ಅವರು ಮೂನ್ ಕಾರ್ಡ್ ಬಂದಿರೋದ್ರಿಂದ ಅವ್ರು ಹೇಳೋದೇನಪ್ಪಾ ಅಂದ್ರೆ, ಪ್ರೀತಿ ವಿಚಾರದಲ್ಲಿ ಏನೇ ಕಾಂಪ್ಲಿಕೇಟೆಡ್ ಇಶ್ಯೂಸ್ಗಳು ಆಗ್ಲಿ, ಓಕೆ, ಅಥವಾ ಏನೇ ವ್ಯತ್ಯಾಸಗಳು ಆಗ್ಲಿ, ಏನೇ ತೊಂದರೆಗಳು ಆದ್ರೂ ಕೂಡ ನೀವು ಪ್ರೀತಿಯನ್ನ ಬಿಟ್ಟೋಗುವಂತಹ ಆಲೋಚನೆಗಳನ್ನ ಮಾಡಬಾರ್ದು ಅಥವಾ ನನ್ನನ್ನ ಬಿಟ್ಟೋಗುವಂತಹ ಆಲೋಚನೆಗಳನ್ನ ಮಾಡಬಾರ್ದು ಅನ್ನುವಂತಹ ರೀತಿಯ ಎಕ್ಸ್ಪೆಕ್ಟೇಷನ್ಸ್ಗಳು ಅವರಿಗೆ ಇರುವಂತಹ ಸಾಧ್ಯತೆಗಳಿದೆ. ಸೆನ್ಸೇಷನಲ್ ಆದಂತಹ ರೀತಿಯಲ್ಲಿ ಒಂದು ಕಮಿಟ್ ಅಂದ್ರೆ ಅದು ಕಮಿಟ್. ಏನೇ ಸಮಸ್ಯೆ ಬರಲಿ, ಏನೇ ತೊಂದರೆಗಳಾಗ್ತಾ ಇರಲಿ, ನೀವು ಮಾತ್ರ ಈ ಪ್ರೀತಿಯಿಂದ ದೂರ ಆಗುವಂತಹ ಆಲೋಚನೆಗಳನ್ನ ಮಾಡಬಾರ್ದು ಅನ್ನುವಂತಹದನ್ನ ಅವರು ಬಯಸ್ತಾ ಇದ್ದಾರೆ ನಿಮ್ಮಿಂದ. ಓಕೆ, ಸೊ ನೆಕ್ಸ್ಟ್ ಏನೇ ಆಗ್ಲಿ, ಯಾವುದೇ ಜಗಳಗಳಾಗ್ಲಿ ಅಥವಾ ಯಾವುದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಾದ್ರೂ ಕೂಡ ಕ್ವೈಟ್ ಆಗಿರ್ಬೇಕು. ಜೋರ್ ಜೋರಾಗಿ ಮಾತಾಡೋದಾಗ್ಲಿ ಅಥವಾ ಜಗಳ ಆಡೋದಾಗ್ಲಿ ಅಥವಾ ಮುನಿಸ್ಕೊಳ್ಳೋದಾಗ್ಲಿ ಇದೇನನ್ನೂ ಮಾಡಬಾರ್ದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ರಿಲೇಶನ್ಶಿಪ್ಪಿನ ವಿಚಾರದಲ್ಲಿ ಯಾವಾಗಲೂ ಕೂಡ ಡೆಡಿಕೇಶನ್ ಆಗಿಯೇ ಇರಬೇಕು. ನಿಮ್ಮ ಸಂಪೂರ್ಣವಾದಂತಹ ಒಂದು ರೀತಿಯ ಏನಂತಾರೆ ಡೆಡಿಕೇಶನ್, ಅವರ ಕಡೆಗೆ ಹೆಚ್ಚು ಗಮನವನ್ನ ಕೊಡುವಂತಹ ರೀತಿಯಲ್ಲಿಯೇ ಇರಬೇಕು ಅನ್ನೋದನ್ನ ಅವರು ನಿಮ್ಮಿಂದ ಬಯಸ್ತಾ ಇರ್ತಾರೆ. ನೆಕ್ಸ್ಟ್ ರೊಮ್ಯಾಂಟಿಕ್ ಆದಂತಹ ವಿಚಾರಗಳಲ್ಲೇ ಆಗಲಿ, ಅಟ್ರಾಕ್ಷನ್ಗಳ ವಿಚಾರದಲ್ಲೇ ಆಗಲಿ, ಅಥವಾ ಅವ್ರು ಏನು ಎಕ್ಸ್ಪೆಕ್ಟೇಷನ್ಸ್ಗಳನ್ನು ಮಾಡ್ತಾರೋ ಆ ಎಕ್ಸ್ಪೆಕ್ಟೇಷನ್ಸ್ಗಳನ್ನು ಫುಲ್ಫಿಲ್ ಮಾಡುವಂತಹ ರೀತಿಯಲ್ಲಿ ನೀವಿರಬೇಕು ಅನ್ನೋದನ್ನ ನಿಮ್ಮ ಪರ್ಸನ್ಗಳು ಬಯಸ್ತಾ ಇರುವಂತಹ ಸಾಧ್ಯತೆಗಳು ಇರತ್ತೆ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ಯಾವುದೇ ವಿಚಾರದಲ್ಲಿ ಆದ್ರೂ ಕೂಡ ನಾನು ಕೈ ಬಿಡಬಾರ್ದು, ನಾನು ಏನು ಎಕ್ಸ್ಪೆಕ್ಟ್ ಮಾಡ್ತೀನೋ ಅದು ನಿಮ್ಮ ಕಡೆಯಿಂದ ಸಿಗುವಂತಹ ರೀತಿಯಲ್ಲಿ ಇರಬೇಕು ಅನ್ನೋದನ್ನ ಆಲೋಚನೆಗಳನ್ನ ಮಾಡ್ತಾ ಇರ್ತಾರೆ. ಮತ್ತೆ ಯಾವುದೇ ನಿರ್ಧಾರಗಳನ್ನ ನೀವು ಒಂಟಿಯಾಗಿ ತಗೊಳ್ಳೋದು ನನ್ಗಿಷ್ಟ ಇಲ್ಲ ಅನ್ನುವಂತಹ ಮಾಹಿತಿಯನ್ನ ಕೂಡ ಕೊಡ್ತಾ ಇದ್ದಾರೆ. ಏನೇ ಮಾಡ್ಬೇಕಂದ್ರೂ ನನ್ಗೆ ಹೇಳೇ ಮಾಡಬೇಕು, ನಾನು ಹೇಳದೆ ಯಾವುದೇ ಕೆಲಸಗಳನ್ನ ನೀವು ಮಾಡಬಾರ್ದು ಅಥವಾ ನಿರ್ಧಾರಗಳನ್ನ ಮಾಡಬಾರ್ದು, ಮೂಮೆಂಟ್ಸ್ಗಳನ್ನ ಮಾಡಬಾರ್ದು ಅನ್ನುವಂತಹ ಎಕ್ಸ್ಪೆಕ್ಟೇಷನ್ಸ್ಗಳು ನಿಮ್ಮ ಪರ್ಸನ್ಗಳಿಗೆ ಇರುವಂತಹ ಸಾಧ್ಯತೆಗಳಿರತ್ತೆ. ಅಂದ್ರೆ ಅವರು ನಿಮ್ಮಿಂದ ಬಯಸೋದೇನು, ನೀವು ಹೇಗಿದ್ರೆ ಅವ್ರಿಗೆ ಇಷ್ಟ ಆಗತ್ತೆ ಅಂದ್ರೆ ಒಂದು ಸ್ಟ್ರಾಂಗ್ ಬಾಂಡೇಜ್ ಅನ್ನ ಇಟ್ಕೋಬೇಕು, ಮತ್ತೆ ಕರೆಕ್ಟ್ ಆದಂತಹ ಪ್ಲಾನಿಂಗ್ ಅನ್ನ ಮಾಡಬೇಕು. ಪ್ರೀತಿಯ ವಿಚಾರದಲ್ಲಿ ಒಂದು ರೀತಿಯ ಅಟ್ರಾಕ್ಷನ್ ಇರುವಂತಹ ರೀತಿಯಲ್ಲಿ, ಮತ್ತೆ ಒಂದು ರೀತಿಯ ರೊಮ್ಯಾಂಟಿಕ್ ಆದಂತಹ ವಿಚಾರಗಳಲ್ಲಿಯೂ ಕೂಡ ಅಟ್ರಾಕ್ಷನ್ಸ್ಗಳು ಇರುವಂತಹ ರೀತಿಯಲ್ಲಿಯೇ ಮೂಮೆಂಟ್ಸ್ಗಳನ್ನ ತಗೋಬೇಕು. ಏನೇ ವ್ಯತ್ಯಾಸಗಳಾಗ್ಲಿ, ಏನೇ ಸಮಸ್ಯೆಗಳಾಗ್ಲಿ, ಆದ್ರೆ ನೀವು ಮಾತ್ರ ಸಿಟ್ ಮಾಡ್ಕೋಬಾರ್ದು, ಪ್ರತಿ ಪ್ರಶ್ನೆಗಳನ್ನ ಹಾಕ್ಬಾರ್ದು. ಏನಕ್ಕೆ ಹಿಂಗಾಯ್ತು, ಏನಕ್ಕೆ ಹಂಗಾಯ್ತು, ಆ ರೀತಿ ಯಾವುದೇ ಪ್ರಶ್ನೆಗಳನ್ನ ನೀವು ಹಾಕ್ಬಾರ್ದು. ಮತ್ತೆ ತುಂಬಾ ಸ್ಟಡಿಗಳನ್ನ ಮಾಡ್ಕೋಬೇಕು, ಕ್ವೈಟ್ ಆಗಿರ್ಬೇಕು, ಜಗಳ ಆಡೋದು ಅಂದ್ರೆ ನನ್ಗೆ ಇಷ್ಟ ಇಲ್ಲ ಅನ್ನುವಂತಹ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಮತ್ತೆ ರಿಲೇಶನ್ಶಿಪ್ ಅಂದ್ರೆ ಒಂದು ಡೆಡಿಕೇಶನ್ಸ್ ಇರಬೇಕು, ಅದರಲ್ಲಿ ನನಗೆ ಗಮನವನ್ನ ಕೊಡಬೇಕು, ಮತ್ತೆ ನಾನು ಏನು ಎಕ್ಸ್ಪೆಕ್ಟ್ ಮಾಡ್ತೀನೋ ಅದೆಲ್ಲವನ್ನ ಫುಲ್ಫಿಲ್ ಮಾಡುವಂತಹ ರೀತಿಯಲ್ಲಿ ನೀನು ಇರಬೇಕು. ಮತ್ತೆ ಯಾವುದೇ ಕಾರಣಕ್ಕೂ ನನಗೆ ಹೇಳದೆ ಯಾವುದೇ ಕೆಲಸಗಳನ್ನ ನೀನು ಮುಂದುವರಿಸಬಾರ್ದು ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತಿರ್ತಾರೆ. ಇದಿಷ್ಟು ಎಕ್ಸ್ಪೆಕ್ಟೇಷನ್ಸ್ಗಳು ನಿಮ್ಮ ಪರ್ಸನ್ಗಳಿಗೆ ನಿಮ್ಮಿಂದ ಇರುವಂತಹ ಸಾಧ್ಯತೆಗಳಿರುತ್ತೆ. ನೀವು ಹೀಗಿದ್ರೆ ಅವ್ರಿಗೆ ಖುಷಿಯಾಗಿ ಇರ್ತಾರೆ ಅನ್ನುವಂತಹ ಕೆಲವೊಂದು ಮಾಹಿತಿಗಳನ್ನ ನಿಮ್ಮ ಪರ್ಸನ್ಗಳು ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, go to the next pile number 2. Okay, so number 2 ಅನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ ಅದು ಪೈಲ್ ನಂಬರ್ 2 ಆಗಿರುತ್ತೆ. ನೀವು ಹೇಗಿರ್ಬೇಕು ಅನ್ನೋದು ನಿಮ್ಮ ಪರ್ಸನ್ಗಳು ಬಯಸ್ತಾ ಇದ್ದಾರೆ ಅನ್ನೋದಾದ್ರೆ, ರೊಮ್ಯಾಂಟಿಕ್ ಆದ ವಿಚಾರಗಳಲ್ಲೇ ಆಗಲಿ, ಒಂದು ಫನ್ನಿನ ವಿಚಾರಗಳಲ್ಲೇ ಆಗಲಿ ಖುಷಿ ಖುಷಿಯಾಗಿ ಇರಬೇಕು, ಸಮಾಧಾನವಾಗಿ ಇರಬೇಕು, ಸೀರಿಯಸ್ ಆಗಿ ಯಾವ ವಿಚಾರವನ್ನ ತಗೋಕೂಡ್ದು ಅನ್ನುವಂಥದ್ದನ್ನ ಅವರು ಎಕ್ಸ್ಪೆಕ್ಟ್ ಮಾಡ್ತಾರೆ. ಇನ್ನೊಂದೇನಪ್ಪ ಅಂದರೆ ಬಹಳಷ್ಟು ಸಪೋರ್ಟಿವ್ ಆಗಿರಬೇಕು, ಕೇರಿಂಗ್ ಆಗಿರಬೇಕು, ಮತ್ತು ಒಂದು ಎಕ್ಸೈಟ್ಮೆಂಟ್ ಆದಂತಹ ರಿಲೇಷನ್ಶಿಪ್ ಇರಬೇಕು, ಅದರಲ್ಲಿ ಯಾವುದೇ ರೀತಿಯ ಬೋರ್ಗಳನ್ನೋದು ಇರಬಾರ್ದು ಅನ್ನುವಂಥದ್ದನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ. ಬೋರಿಂಗ್ ಆಗಿರಬಾರ್ದು, ಪದೇ ಪದೇ ಜಗಳ ಆಡೋದಾಗ್ಲಿ ಅಥವಾ ಕಾನ್ಫ್ಲಿಕ್ಟ್ಗಳನ್ನು ಮಾಡ್ಕೊಳ್ಳೋದಾಗ್ಲಿ, ಕಾನ್ಫ್ಲಿಕ್ಟ್ ಮತ್ತು ಜಗಳ ಎರಡೂ ಒಂದೇನೆ. ಮತ್ತು ಮನಸ್ತಾಪಗಳನ್ನು ಬೇಗ ಬೇಗ ಮಾಡ್ಕೊಳ್ಳುವಂಥದ್ದು, ಸೀರಿಯಸ್ ಕಮಿಟ್ಮೆಂಟಿನ ಬಗ್ಗೆ ಮಾತಾಡುವಂಥದ್ದು, ಇದ್ಯಾವುದನ್ನು ಮಾಡಬಾರ್ದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇನ್ನೊಂದೇನಪ್ಪ ಅಂದರೆ ಲೈವ್ಲಿ ಆಗಿ ಇರಬೇಕು ಅನ್ನುವಂಥದ್ದನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ ನಿಮ್ಮಿಂದ. ಪ್ರೀತಿಯ ವಿಚಾರದಲ್ಲಿ ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಬಂದ್ರೂ ಕೂಡ ಅದನ್ನ ಬಹಳ ಬೇಗ ಸರಿ ಮಾಡ್ಕೋಬೇಕು. ಮತ್ತೆ ಅಡ್ಜಸ್ಟ್ಮೆಂಟ್ಗಳನ್ನೋದು ಮೇನ್ ಆಗಿ ಇರಬೇಕು ರಿಲೇಷನ್ಶಿಪ್ಪಿನ ವಿಚಾರದಲ್ಲಿ, ಅಥವಾ ನನ್ನ ಪರ್ಸನ್ಗೆ ಅಡ್ಜಸ್ಟ್ಮೆಂಟ್ ಮಾಡಿಕೊಡುವಂತಹ ಮನೋಭಾವ ಜಾಸ್ತಿ ಇರಬೇಕು ಅನ್ನುವಂತಹ ಎಕ್ಸ್ಪೆಕ್ಟೇಷನ್ಗಳಲ್ಲಿ ಇರ್ತಾರೆ.
ಮತ್ತೆ ಲಾಜಿಕ್ ಅನ್ನುವಂತಹ ರೀತಿಯಲ್ಲಿ ಅವರು ಯೋಚನೆಗಳನ್ನು ಮಾಡಬೇಕು. ನಾನು ಫೀಲಿಂಗ್ಗಳನ್ನು ಎಕ್ಸ್ಪ್ರೆಸ್ ಮಾಡಲಿಲ್ಲ, ನಾನು ಫೀಲಿಂಗ್ಗಳನ್ನು ಎಕ್ಸ್ಪ್ರೆಸ್ ಮಾಡಲಿಲ್ಲ ಅಂದ್ರೂ ಕೂಡ ಅವರಿಗೆ ನನ್ನ ಫೀಲಿಂಗ್ಗಳ ಬಗ್ಗೆ ಅರ್ಥ ಆಗಬೇಕು ಅನ್ನುವಂತಹ ಎಕ್ಸ್ಪೆಕ್ಟೇಷನ್ಸ್ ನಿಮ್ಮಿಂದ ಅವ್ರಿಗೆ ಇದೆ. ರಿಲೇಷನ್ಶಿಪ್ಪಿನ ವಿಚಾರದಲ್ಲಿ ಏನಾದರೂ ಚೇಂಜಸನ್ನು ಮಾಡ್ಕೋಬೇಕು, ಹೊಂದಾಣಿಕೆ ವಿಚಾರದಲ್ಲಿ ಏನಾದರೂ ಚೇಂಜಸನ್ನು ಮಾಡ್ಕೋಬೇಕು ಅಂದರೆ ಮಾಡಿಕೊಂಡು ಮುಂದುವರಿಕೆಗಳನ್ನು ಮಾಡಬೇಕು ಅನ್ನುವಂತಹ ಮನೋಭಾವ ಇರಬೇಕು. ಪೇಷನ್ಸ್ ಆಗಿ ಇರಬೇಕು, ಶಾಂತವಾಗಿ ಇರಬೇಕು, ಮತ್ತು ತನ್ನದೇ ಆದಂತಹ ಪ್ಯಾಷನ್ಸ್ನಲ್ಲಿ ಇರಬೇಕು ಅನ್ನುವಂತಹ ಎಕ್ಸ್ಪೆಕ್ಟೇಷನ್ಸಲ್ಲಿ ಇರ್ತಾರೆ. ಸೊ ಖುಷಿ ಖುಷಿಯಾಗಿರಬೇಕು, ಗಂಟು ಮುಖ ಹಾಕೋಬಾರ್ದು, ಅದನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ. ರೊಮ್ಯಾಂಟಿಕ್ ಆದ ವಿಚಾರಗಳಲ್ಲಿಯೂ ಕೂಡ ಖುಷಿಯಿಂದಲೇ ಇರಬೇಕು, ಕೇರಿಂಗನ್ನು ಮಾಡಬೇಕು, ಸಪೋರ್ಟನ್ನು ಮಾಡಬೇಕು, ಮತ್ತು ಎಕ್ಸೈಟ್ಮೆಂಟ್, ರಿಲೇಷನ್ಶಿಪ್ಪಿನಲ್ಲಿ ಒಂದು ಎಕ್ಸೈಟ್ಮೆಂಟ್ ಇರಬೇಕು. ಅಯ್ಯೋ ಈ ರಿಲೇಷನ್ಶಿಪ್ ಮ್ಯಾಕ್ ಮಾಡ್ಕೊಂಡಪ್ಪ ಅನ್ನುವಂತಹ ಮನೋಭಾವ ಬರೋ ಥರ ನೀವು ನಡ್ಕೋಬಾರ್ದು ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಪಾಸಿಬಿಲಿಟೀಸ್ಗಳು ಏನೆಲ್ಲ ಇದೆಯೋ ಪ್ರೀತಿಯನ್ನು ಉಳಿಸ್ಕೊಳ್ಳೋದಕ್ಕೆ ಅದೆಲ್ಲ ಪ್ರಯತ್ನಗಳನ್ನು ಮಾಡಬೇಕು. ಯಾವುದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಬಂದ್ರೂ ಕೂಡ ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಮುಂದಕ್ಕೆ ಹೋಗಬೇಕು. ಮತ್ತು ನನ್ನ Person ಸ್ವಲ್ಪ ಟ್ರೆಡಿಷನಲ್ ಆಗಿ ಇರಬೇಕು, ತುಂಬ ಬೋಲ್ಡ್ ಆಗಿರೋದು ನನಗಿಷ್ಟ ಆಗೋದಿಲ್ಲ ಅನ್ನೋದನ್ನು ಹೇಳ್ತಾರೆ. ರಿಲೇಷನ್ಶಿಪ್ಪಿನ ವಿಚಾರದಲ್ಲಿ ಏನಾದರೂ ಚೇಂಜಸ್ಸನ್ನು ಮಾಡ್ಕೋಬೇಕಂದ್ರೆ ಮಾಡ್ಕೋತಾ ಹೋಗಬೇಕು, ಪೇಷನ್ಸ್ ಆಗಿರಬೇಕು, ಮತ್ತು ಅವರು ಶಾಂತವಾದ ರೀತಿಯಲ್ಲಿ ಪ್ರೀತಿಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋ ಥರ ಇದ್ದರೆ ನನಗಿಷ್ಟ ಆಗುತ್ತೆ, ಅದೇ ನಾನು ಅವರಿಂದ ಬಯಸುವಂತಹದ್ದು ಅನ್ನುವಂತಹ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದಾರೆ. ಅಲ್ಲಿಗೆ ನೀವು ಅವರ ಎಕ್ಸ್ಪೆಕ್ಟೇಷನ್ಸ್ಗಳು ಏನು ಅನ್ನೋದು ನಿಮಗೆ ಗೊತ್ತಾಯಿತು ಅಂತ ಈ ರೀಡಿಂಗಲ್ಲೇ ಅಂದ್ಕೊಂಡಿದ್ದೀನಿ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.